Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮೊದಲನೇದಾಗಿ ಸಮಸ್ತ ಜನತೆಗೆ ಸಂಕ್ರಮಣದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಈ ಮಹಾಸಂಕ್ರಾಂತಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತಲೂ ಕೂಡ ಹೇಳ್ತಾ, ಆ ನಮ್ಮ ಸಂಕ್ರಾಂತಿ ಹಬ್ಬ ನಮ್ಮ ಮನೆಯಲ್ಲಿ ಯಾವ ರೀತಿ ಆಚರಿಸಿದ್ವಿ ಅಂತ ನೀವು ಈ ವ್ಲಾಗ್ನ ಕೊನೆಯವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಹಬ್ಬಕ್ಕೆ ಬೇಕಾದಂಥ ಹಣ್ಣು ಹಂಪಲನ್ನೆಲ್ಲ ತಂದು ನಮ್ಮ ಹಬ್ಬಕ್ಕೆ ಬೇಕಾದಂಥ ಎಳ್ಳು ಬೆಲ್ಲನ ನಾನು ರೋಶ್ನಿ ಸೇರಿ ಪ್ರಿಪೇರ್ ಮಾಡ್ತಿರೋವಂಥದ್ದು. ನಾವು ಸಣ್ಣ ವಯಸ್ಸಲ್ಲಿ ಯಾವ ರೀತಿ ಎಳ್ಳು ಬೆಲ್ಲನ ಪ್ರಿಪೇರ್ ಮಾಡಿ ಎಳ್ಬಿರೋಕೆ ಹೋಗ್ತಾ ಇದ್ವಿ, ಅದೇ ರೀತಿ ಇಲ್ಲೂ ನಾವು ಎಳ್ಬಿರೋಕ್ಕೆ ಹೋಗುವಂಥದ್ದು. ಅಲ್ಲೇನಂತಂದರೆ ಅಕ್ಕಪಕ್ಕದಲ್ಲಿ ಕೊನೆ ಬೀದಿಯಲ್ಲಿ ಆ ಥರ ಎಳ್ಬಿಡ್ತಾ ಇದ್ವಿ. ಇಲ್ಲಿ ಏನಂತಂದರೆ ನಾವು ಕಾರಲ್ಲೇ ಹೋಗಿ ಅವ್ರ ಮನೆಗೆಲ್ಲ ಎಳ್ಬೀರಿ ಬರುವಂಥದ್ದು. ಸೊ ಹಬ್ಬಕ್ಕೆ ನಾವು ಹೂವು ಏನು ತೊಗೊಂಡೆ, ನಮ್ಮ ಗಾರ್ಡನಲ್ಲೇ ಇರೋವಂಥ ಇದಕ್ಕೆ ಡೈರಿ ಹೂವು ಅಂತ ಹೇಳ್ತಾರೆ. ಇದು ನಮ್ಮ ತಾಯಿ ಹಾಕಿ ಹೋಗಿದಂಥ ಮಲ್ಲಿಗೆ ಗಿಡ, ಇನ್ನೂ ಗಿಡ ಹೂವು ಬಿಡ್ತಾ ಇದೆ. ತುಂಬಾ ಖುಷಿಯಾಗುತ್ತೆ ನನ್ನ ತಾಯಿ ಹಾಕಿರೋದು ಅಂತ ಹೇಳಲಿಕ್ಕೆ. ಒಂದು ಸಣ್ಣದಾದ ರಂಗೋಲಿ ಬಿಟ್ಟು ಈ ಸರಿ ಅಂತೂ ಕಬ್ಬು ನನ್ನ ಫ್ರೆಂಡ್ ಮನೆಯಿಂದ ತೊಗೊಂಬಂದಿದ್ದು. Thanks Renuka, ಕಬ್ಬನ್ನ ಕೊಟ್ಟಿದ್ದಕ್ಕೆ. ತುಂಬಾ ಚೆನ್ನಾಗಿರುತ್ತೆ ಅವ್ರ ಮನೆಯಲ್ಲಿ ಕಬ್ಬು. ನಮ್ಮ ಮನೆಯಲ್ಲಿ ನಾವು ಈ ರೀತಿ ಹಬ್ಬನ ಆಚರಿಸಿದಂಥದ್ದು ಎಷ್ಟು ಚೆನ್ನಾಗಿತ್ತು. ಕಾಮಾಗಿ ನಿಧಾನವಾಗಿ ದೇವರನ್ನ ಪೂಜೆ ಅರಿಬರಿಯಾಗಿ ಮಾಡ್ತಾಯಿದ್ವಿ. ಈ ಸರಿ ಕಾಮಾಗಿ ಖುಷಿಯಾಗಿ ಹಬ್ಬನ ಆಚರಿಸಿದಂಥದ್ದು ತುಂಬಾ ಖುಷಿಯಾಯಿತು. ಆ ದೇವ್ರ ಕೃಪೆ ಎಲ್ರಿಗೂ ಇರಲಿ ಅಂತ ಕೇಳ್ಕೊತೀನಿ. ನನಗೆ ಪರ್ಸ್ನಲಿ ಯಾವ ರೀತಿ ಅಂತಂದರೆ, ನಾವು ಯಾವ ರೀತಿ ಫುಲ್ ರೆಡಿ ಆಗ್ತೀವಿ ಅದೇ ರೀತಿ ದೇವ್ರಿಗೂ ಎಲ್ಲ ನೀಟಾಗಿ ರೆಡಿ ಮಾಡಿ ತಿನ್ನಲಿಕ್ಕೆ ನೈವೇದ್ಯಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ನಾನು ಪೂಜೆ ಮಾಡುವಂಥದ್ದು. ಸೊ ಪೂಜೆ ಬೆಳಗಿನ ಪೂಜೆ ಮಾಡಿ ಆಮೇಲೆ ನಾವು ಸಂಜೆ ಪೂಜೆಗೆ ರೆಡಿ ಆಗ್ತಾಯಿದ್ವಿ. ಸಂಜೆ ಪೂಜೆ ಅಷ್ಟೊತ್ತಿಗೆ ನಾವು ಮುತ್ತೈದೆಯರಿಗೆಲ್ಲ ಎಳ್ಳು ಬೆಲ್ಲನ ಯಾವ ರೀತಿ ಬೀರ್ತಾ ಇದ್ವಿ ಅದೇ ರೀತಿ ಈ ಸರಿ ಪುಟ್ಟದಾದಂಥ ಒಂದು ಕಂಟೈನರ್ಸ್ನ ತೊಗೊಂಬಂದಿದ್ದಂಥದ್ದು, ಒಂದು ಬಾಟಲ್ನ ತೊಗೊಂಬಂದಿದ್ದಂಥದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಕಂಟೈನರ್ಸ್. ಆ ಕಂಟೈನರ್ಸ್ಗೆಲ್ಲ ಎಳ್ಳು ಬೆಲ್ಲನ ಹಾಕ್ತಾ ಇರೋವಂಥದ್ದು. ಯಾವಾಗಲೂ ಪ್ರತಿ ವರ್ಷ ನಾನು ಇನ್ನೂ ಕಡಿಮೆ ಎಳ್ಳು ಬೆಲ್ಲನ ಮಾಡ್ತಾಯಿದ್ದೆ. ಈ ಸರಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿ ಒಂದು ಐದು ಜನಕ್ಕಾದರೂ ಕೊಡೋಣ, ಒಂದು ಐದಾರು ಜನಕ್ಕಾದರೂ ಕೊಡೋಣ ಅಂತ ಕಂಟೈನ್ಸ್ ಕಂಟೈನರ್ಸ್ನೆಲ್ಲ ಪ್ರಿಪೇರ್ ಮಾಡಿ, ಆ್ಯಕ್ಚುಲಿ ಸಕ್ಕರೆ ಅಚ್ಚನ ಹಾಕ್ತಾರೆ, ನಾನು ಬೆಲ್ಲನ ಹಾಕಿದ್ದೀನಿ ಇಲ್ಲಿ. ಚಿಕ್ಕದಾದಂಥ ಬೆಲ್ಲನ ಇಟ್ಟು ಪೂರ್ತಿ ಅರ್ಶಿನ ಕುಂಕುಮ ಎಲ್ಲ ರೆಡಿ ಮಾಡಿ, ತಾಂಬೂಲನೆಲ್ಲ ರೆಡಿ ಮಾಡಿ, ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿ ನಾವು ದೇವಸ್ಥಾನಕ್ಕೆ ಹೊರಟಿದಂಥದ್ದು. ಸಂಜೆ ಪೂಜೆಗೆ ನಾನು ರೋಶ್ನಿ ಎಲ್ಲ ರೆಡಿಯಾಗಿ ಸಂಜೆ ಪೂಜೆನ ಮಾಡಿ ಹೊರಟಿದಂಥದ್ದು ನಮ್ಮ ಶಿವ ವಿಷ್ಣು ಟೆಂಪಲ್ಗೆ. ಅದಕ್ಕೂ ಮುಂಚೆ ಸ್ವಲ್ಪ ಜನಕ್ಕೆ ಬೀರ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದಂಥದ್ದು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ. ಅದೆಲ್ಲ ಯಾವ ರೀತಿ ಇತ್ತು ಅಂತ ನೀವು ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡ್ತಾ ಇರಿ.
सर्वार्थसाधिके शरण्ये त्र्यम्बके देवी पद्मावती नमोऽस्तु ते।
ಜಯ ಪದ್ಮಾವತಿ ನಮೋಸ್ತುತೇ.
ಇಂಡಿಯಾದಲ್ಲಾದರೆ ಈ ಸಂಕ್ರಾಂತಿ ಹಬ್ಬ ಅಂತಂದರೆ ಎಳ್ಳು ಬೀರೋದೇ ಒಂದು, ಕಬ್ಬು ತಿನ್ನೋದೇ ಅದೇ ಒಂದು ಹಬ್ಬ. ಆದರೆ ಇಲ್ಲಿ ರೋಶ್ನಿಗೂ ಆ ರೂಢಿ ಆಗಲಿ ಅಂತ ರೋಶ್ನಿನೂ ಕರ್ಕೊಂಡೋಗಿ ಎಳ್ಳು ಬೀಳೋವಂಥದ್ದು, ಅದೆಲ್ಲ ಪ್ರಾಕ್ಟೀಸ್ನ ಮಾಡಿಸೋವಂಥದ್ದು. ಬೆಳಗ್ಗೆಯಿಂದ ತುಂಬ ಚಂದವಾಗಿ ಪೂಜೆ ಎಲ್ಲ ಮಾಡಿದ್ದಂಥದ್ದು. ಆಗ ನಾವು ಹೋಗಿದ್ದಾಗೂ ಅಷ್ಟೇ ರಥ ಎಲ್ಲ ಎಳ್ದು ತುಂಬ ಚೆನ್ನಾಗಿತ್ತು ಪೂಜೆ ಎಲ್ಲ. ಮನಸ್ಸಿಗಂತೂ ತುಂಬ ತೃಪ್ತಿಯಾಗಿದ್ದ ಪೂಜೆ. ಸೊ ಅವತ್ತು ಪೊಂಗಲ್ ಕಾರಣ ಅನ್ನದಾನ ಕೂಡ ಇತ್ತು. ಆ ದೇವಸ್ಥಾನದ ಹಾಲ್ ಇದ್ದು ಅನ್ನದಾನಕ್ಕೆ. ಸೊ ತುಂಬ ಎಲ್ಲರೂ ಲೈನಲ್ಲಿ ನಿಂತ್ಕೊಂಡು ಭಕ್ತಿಯಿಂದ ಊಟ ಮಾಡಿ ಬಂದಿದ್ದಂಥದ್ದು. ಇದಾಗಿತ್ತು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.